ಸ್ನೇಹಿತರೆ ನಮಸ್ಕಾರ. ಪತಿ ಮನೆಯವರ ಕಿರುಕುಳದಿಂದ ಬೇಸತ್ತ ಉಪನ್ಯಾಸಕಿ ನೀರಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿರುವಂಥ ಘಟನೆ ದೊಡ್ಡಬಳ್ಳಾಪುರ ತಾಲೂಕಿನ ವಿಶ್ವೇಶ್ವರಯ್ಯ ಪಿಕಪ್ ಡ್ಯಾಂನಲ್ಲಿ ನಡೆದಿದೆ. ಪುಷ್ಪಾವತಿ 30 ವರ್ಷ ಮೃತರಾಗಿದ್ದು, 11 ತಿಂಗಳ ಹಿಂದೆ ತಪಸ್ಸಿಹಳ್ಳಿಯ ವೇಣು ಎಂಬುವರ ಜೊತೆ ಮದುವೆ ಆಗಿತ್ತಂತೆ. ಮದುವೆ ನಂತರ ಪತಿ ಮನೆಯಲ್ಲಿ ಪುಷ್ಪಾವತಿಗೆ ನಿರಂತರ ಕಿರುಕುಳವನ್ನು ನೀಡಲಾಗ್ತಿತ್ತಂತೆ. ವರದಕ್ಷಿಣೆ ಜೊತೆಗೆ ಈ ಸೈಟನ್ನು ಕೊಡಿಸ್ಬೇಕು ಅಂತ ಪೀಡಿಸ್ತಾ ಇದ್ರು ಅಂತ ಪುಷ್ಪಾವತಿ ಆರೋಪವನ್ನು ಮಾಡ್ತಾ ಇದ್ದಾರೆ. ಈ ಬಗ್ಗೆ ಒಂದು ವಿಡಿಯೋವನ್ನು ಮಾಡಿಟ್ಟು ಆತ್ಮಹತ್ಯೆಗೆ ಪುಷ್ಪಾವತಿ ಶರಣಾಗಿದ್ದಾರೆ. ಪುಷ್ಪಾವತಿ ನಾಪತ್ತೆ ಆಗಿರುವ ಬಗ್ಗೆ ದೊಡ್ಡಬಳ್ಳಾಪುರ ಮಹಿಳಾ ಠಾಣೆಯಲ್ಲಿ ಕುಟುಂಬಸ್ಥರು ಕೇಸ್ ಕೂಡ ದಾಖಲು ಮಾಡಿದ್ರು. ಹಾಗಾದರೆ ಈ ಪುಷ್ಪಾವತಿ ಅವರ ಆರೋಪ ಏನು? ಈ ಪುಷ್ಪಾವತಿ ಒಂದು ವಿಡಿಯೋ ಮಾಡಿ ಈಗಾಗಲೇ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಅವರು ವಿಡಿಯೋದಲ್ಲಿ ಸಾಕಷ್ಟು ಆರೋಪಗಳನ್ನು ಮಾಡಿದ್ದಾರೆ. ಆ ಆರೋಪ ಏನಪ್ಪ ಅಂತ ಹೇಳಿದರೆ, ನಾನು ಮದುವೆಯಾಗಿ ಗಂಡನ ಮನೆಗೆ ಹೋದ ದಿನದಿಂದ ನನ್ನ ಗಂಡ ನನ್ನ ಜೊತೆ ಸರಿಯಾಗಿ ಸಂಸಾರ ಮಾಡದೆ ನನ್ನಿಂದ ದೂರ ಉಳಿತಾ ಇದ್ರು. ಸಂಸಾರ ಮಾಡಬೇಕು ಅಂತ ಎಷ್ಟು ಪ್ರಯತ್ನ ಪಟ್ಟರೂ ಗಂಡ ನನ್ನ ಜೊತೆ ಸರಿಯಾಗಿ ಮಾತನಾಡಿಸ್ತಿರ್ಲಿಲ್ಲ. ಈ ವಿಚಾರವನ್ನು ನಮ್ಮ ಅತ್ತೆ ಮಾವನಿಗೆ ತಿಳಿಸಿದರೆ ಎಲ್ಲ ಸರಿ ಹೋಗುತ್ತೆ, ಸುಮ್ಮನಿರು ಅಂತ ಆರಂಭದಲ್ಲಿ ಹೇಳ್ತಾ ಇದ್ರು. ಗಂಡನಿಗೆ ನಾವು ಮಗು ಮಾಡಿಕೊಳ್ಳೋಣ ಅಂತ ಕೇಳಿದರೆ, ಈಗ ಮಗು ಬೇಡ, ಒಂದೆರಡು ವರ್ಷ ಹೋಗಲಿ, ನಂತರ ಮಗು ಮಾಡಿಕೊಳ್ಳೋಣ, ಇವಾಗ ಯಾಕೆ ಅರ್ಜೆಂಟು ಅಂತ ನನಗೆ ಬೈತಾ ಇದ್ರು. ನನಗೆ ಅನುಮಾನ ಬಂದು ನಿನಗೇನಾದರೂ ತೊಂದರೆ ಇದ್ದರೆ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆಯನ್ನು ಪಡೆದುಕೊಳ್ಳೋಣ ಅಂತ ಗಂಡನಿಗೆ ತಿಳಿಸಿದ್ದೆ. ಆಗ ನನಗೆ ಅವಾಚ್ಯ ಶಬ್ದಗಳಿಂದ ಬೈದಿದ್ರು. ಅವರನ್ನು ಮುಟ್ಟಿದರೆ ಕಾಲಿನಿಂದ ನನ್ನ ಎದೆಗೆಲ್ಲ ಒದಿತಾ ಇದ್ರು. ಮಗು ಬೇಕು ಎಂದರೆ ನನ್ನ ಚಿಕ್ಕ ಮಗನ ಬಳಿ ಹೋಗು ಅಂತ ಅತ್ತೆ ಮಾವ ಹೇಳ್ತಾ ಇದ್ರು. ಮೈದುನನು ಅದೇ ರೀತಿ ಮಾತಾಡಿ ಮಾನಸಿಕ ಹಿಂಸೆಯನ್ನು ನೀಡ್ತಾ ಇದ್ದ. ಈ ಬಗ್ಗೆ ನನ್ನ ಹೆತ್ತವರಿಗೆ ತಿಳಿಸಿದ್ದು, ಅವರು ಬಂದು ಹೇಳಿದರೂ ಕೂಡ ಏನು ಪ್ರಯೋಜನವಾಗಿಲ್ಲ ಅಂತ ಪುಷ್ಪಾವತಿ ಒಂದು ಆರೋಪವನ್ನು ಮಾಡಿದರು. 15 ದಿನಗಳ ಹಿಂದೆ ಗಂಡನ ಮನೆಯವರು ಸೇರಿ ನನ್ನ ಮೇಲೆ ಹಲ್ಲೆಯನ್ನು ನಡೆಸಿದ್ದಾರೆ, ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ. ಈ ವೇಳೆ ನನ್ನನ್ನು ಎಳೆದಾಡಿದ ಪರಿಣಾಮ ಗಾಯಗಳಾಗಿದ್ದು ಆಸ್ಪತ್ರೆಗೆ ಕರೆದೊಯ್ದು ಚಿಕಿತ್ಸೆಯನ್ನು ಕೊಡಿಸಿರುತ್ತಾರೆ. ನೀನು ಕಂಪ್ಲೇಂಟ್ ಕೊಟ್ಟರೆ ಮತ್ತೆ ಮನೆಗೆ ಬರಲು ಸಾಧ್ಯ ಇಲ್ಲ ಅಂತ ಮಾವ ಹೆದರ್ಸ್ತಾ ಇದ್ರು. ಮತ್ತು ಇದೇ ವಿಚಾರವಾಗಿ ಮನೆಯಲ್ಲಿ ಗಲಾಟೆ ಆಗಿದ್ದು, ಈ ವೇಳೆ ನಾನು ಪೊಲೀಸರಿಗೆ ದೂರನ್ನು ಕೊಡೋದಾಗಿ ಹೇಳಿದ್ದೆ. ಆಗ ನನ್ನ ಕತ್ತು ಹಿಸುಕಿ ಮನೆಯಿಂದ ಆಚೆ ಹಾಕಿದ್ದಾರೆ. ಸೊ ಇದನ್ನು ಪ್ರಶ್ನೆ ಮಾಡಲು ನನ್ನ ತಮ್ಮ ಹೋದಾಗ ಆತನ ಮೇಲೆಯೂ ಕೂಡ ಹಲ್ಲೆ ಮಾಡಿದ್ದು, ಆತ ದೊಡ್ಡಬಳ್ಳಾಪುರ ಠಾಣೆಯಲ್ಲಿ ದೂರು ದಾಖಲಿಸಿದ್ದ ಅಂತ ಪುಷ್ಪಾವತಿಯವರು ಗಂಭೀರವಾದಂಥ ಆರೋಪವನ್ನು ಮಾಡಿದ್ದಾರೆ ವಿಡಿಯೋ ಮುಖಾಂತರ. ಸೊ ಇಲ್ಲಿ ಒಂದು ಗಮನಿಸಬೇಕು, ಇತ್ತೀಚಿನ ದಿನಮಾನಗಳಲ್ಲಿ ಏನು ಆಗ್ತಾ ಇದೆ ನಮ್ಮ ಸಮಾಜದಲ್ಲಿ, ಒಂದು ಹುಡುಗ ಒಂದು ಹುಡುಗಿ ಮದುವೆ ಆಗ್ತಾರೆ, ಮದುವೆ ಆಗಿ ಒಂದು ವರ್ಷನೂ ಆಗೋಲ್ಲ, ಅದಕ್ಕೂ ಮುಂಚೆನೆ ಇವರಿಬ್ಬರ ಸಂಬಂಧ ಹಳಸೋಗುತ್ತೆ. ಹಾಗಾದರೆ ಇವರು ಮದುವೆ ಮುಂಚೆ ನಿರ್ಧಾರ ಏನು ಮಾಡಿರ್ತಾರೆ, ಈ ಸೆಲೆಕ್ಟ್ ಮಾಡೋದ್ರಲ್ಲಿ ಎಲ್ಲೋ ಒಂದು ಕಡೆ ಎಡವುತ್ತಾರ ಅನ್ನುವಂಥ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಇವಾಗಿನ ಕಾಲನೇ ಹಾಗಾಗ್ಬಿಡ್ತು. ಒಂದು ಒಳ್ಳೆ ಹುಡುಗನಿಗೆ ಒಂದು ಒಳ್ಳೆ ಹುಡುಗಿ ಸಿಗಲ್ಲ, ಸೊ ಒಂದು ಒಳ್ಳೆ ಹುಡುಗಿಗೆ ಒಂದು ಒಳ್ಳೆ ಹುಡುಗನೂ ಕೂಡ ಸಿಗಲ್ಲ.
ಇಂಥದ್ದೇ ಪರಿಣಾಮ ದಿನನಿತ್ಯ ಆಗ್ತಾ ಇದೆ. ಇಂಥದ್ದೇ ಘಟನೆ, ಅವ್ರು ಇವ್ರನ್ನ ಹೊಡೆದುಕೊಂಡ್ರು, ಇವ್ರು ಅವ್ರನ್ನ ಹೊಡ್ಕೊಂಡ್ರು. ಸೊ ಇದೇ ಥರ ಆಗ್ತಾ ಇದ್ದರೆ ನಮ್ಮ ಸಮಾಜ ಯಾವ ದಾರಿಗೆ ಹೋಗ್ತಾ ಇದೆ ಅನ್ನುವಂಥ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಒಂದು ಪುಷ್ಪಾವತಿ ಅನ್ನೋರೀಗ ವಿಡಿಯೋ ಮಾಡಿ ಸಾವನ್ನಪ್ಪಿದ್ರು. ಆದರೆ ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೂ ಮುಂಚೆ ಒಂದಿಷ್ಟು ಯೋಚನೆಗಳನ್ನು ಮಾಡಬೇಕಾಗಿತ್ತು. ಯಾಕಂತ ಹೇಳಿದ್ರೆ ಉಪನ್ಯಾಸಕಿಯವರು, ಉಪನ್ಯಾಸಕಿ ಅಂತ ಹೇಳಿದರೆ ಗುರುಗಳು. ಸೊ ಮಕ್ಕಳಿಗೆ ಯಾವ ರೀತಿಯಾಗಿ ಪಾಠವನ್ನು ಹೇಳ್ಕೊಳ್ತಾರೆ, ನಾಳೆ ಮುಂದಿನ ಪೀಳಿಗೆಗೆ ಮಕ್ಕಳಿಗೂ ಕೂಡ ಇದೇ ಥರ ಹೆದರ್ಕೊಂಡು ಆತ್ಮಹತ್ಯೆ ಮಾಡ್ಕೊಳ್ಬೇಕಾ? ಉಪನ್ಯಾಸಕಿಯವರು, ಮಹಿಳಾ ಆಯೋಗ ಇದೆ, ಪೊಲೀಸ್ ಸ್ಟೇಷನ್ ಇದೆ, ಕಂಪ್ಲೇಂಟ್ ಕೊಡಬೇಕು, ಇಲ್ಲ ಡಿವೋರ್ಸ್ ಅಪ್ಲೈ ಮಾಡಬೇಕು, ಏನಾದರೂ ಒಂದು ಮಾಡ್ಬೋದಿತ್ತು. ಆದರೆ ಆತ್ಮಹತ್ಯೆ ಮಹಾಪಾಪ. ಸತ್ತ ಮೇಲೆ ಇವಾಗ ಹೇಳ್ತಾರೆ ತಮ್ಮ ಸಾವಿಗೆ ನ್ಯಾಯ ಸಿಗಬೇಕು ಅಂತ. ಆದರೆ ಇದ್ದಂಥ ಸಂದರ್ಭದಲ್ಲಿ ಅವರಿಗೇನಾದರೂ ನ್ಯಾಯ ಕೊಡಿಸುವಂಥ ಪ್ರಯತ್ನ ಕೂಡ ಮಾಡ್ಬೋದಿತ್ತು. ಕಂಪ್ಲೇಂಟ್ ಕೊಟ್ಟು, ಕಂಪ್ಲೇಂಟ್ ಏನಾದರೂ ತಗೊಂಡಿಲ್ಲ ಅಂತ ಹೇಳಿದ್ರೆ ಪೊಲೀಸ್ ಸ್ಟೇಷನಲ್ಲಿ ಮಹಿಳಾ ಆಯೋಗ ಇತ್ತು. ಸೊ ಇಲ್ಲ ಅಂತ ಹೇಳಿದ್ರೆ ಸೋಷಿಯಲ್ ಮೀಡ್ಯಾದಲ್ಲೂ ಕೂಡ ಒಂದು ಟ್ರೆಂಡ್ ಸೆಟ್ ಮಾಡಿ ಅಂಥವ್ರನ್ನೆಲ್ಲ, ಯಾರು ಇವ್ರಿಗೆ ಅನ್ಯಾಯ ಮಾಡಿದ್ದಾರೆ ಅಂಥವ್ರನ್ನೆಲ್ಲ ಒದ್ದು ಒಳಗಡೆ ಹಾಕ್ಸುವಂಥದ್ದು ಕೂಡ ಮಾಡ್ಬೋದಿತ್ತು. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ಭಯಪಟ್ಟು ಅಥವಾ ಇನ್ನೇನೋ ಬ್ಲ್ಯಾಕ್ ಮೇಲ್ಗೋ ಮತ್ತೊಂದು ಮಗದೊಂದು ಅಂತ ಹೇಳಿ ಆತ್ಮಹತ್ಯೆಗೆ ಶರಣಾಗ್ತಾ ಇರುವಂಥ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಒಳ್ಳೆ ಕಾನೂನಿದೆ, ಕೋರ್ಟ್ ಇದೆ, ಪೊಲೀಸ್ ಸ್ಟೇಷನ್ ಇದೆ, ಸರಿಯಾದಂಥ ಮಾರ್ಗದರ್ಶನ ನೀಡೋಕ್ಕೆ ಸಾಕಷ್ಟು ಮಂದಿ ಇದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳುವಂಥದ್ದು ಘೋರ ಪಾಪ, ಅಪರಾಧ. ನಾವೇನೇ ಮಾಡೋದಿದ್ರೂ ಕೂಡ ಬದುಕಿ ಜೀವಂತ ಇದ್ದು ಮಾಡಬೇಕಾಗತ್ತೆ, ಸಾಧಿಸಬೇಕಾಗತ್ತೆ. ಅದು ಬಿಟ್ಟು ಭಯ ಪಟ್ಕೊಂಡು ಇನ್ಯಾರಿಗೂ ಹೆದರ್ಕೊಂಡು ಆತ್ಮಹತ್ಯೆ ಮಾಡ್ಕೊಳ್ಳೋದು ಮಹಾಪಾಪ. ಇವರೊಬ್ಬರು ಉಪನ್ಯಾಸಕಿ ಆಗಿಬಿಟ್ಟು ಈ ಥರ ಮಾಡಿದ್ದು ತಪ್ಪು. ಇವರು ಜೀವಂತ ಇದ್ದು ಇದೇ ಥರ ವಿಡಿಯೋ ಮಾಡಿ ವೈರಲ್ ಮಾಡಿದರೆ ಸಾಕಷ್ಟು ಮಾಧ್ಯಮಗಳು ಕೂಡ ಸಪೋರ್ಟ್ ಮಾಡ್ತಾ ಇದ್ದು ಇದರ ಬಗ್ಗೆ ಒಂದು ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಳ್ಬೋದಿತ್ತು. ಆದರೆ ಏಕಾಏಕಿ ಇವರು ದುಡುಕಿನ ನಿರ್ಧಾರವನ್ನು ತೆಗೆದುಕೊಂಡಿದ್ದರು. ವೀಕ್ಷಕರೇ, ನಿಮಗೇನು ಅನಿಸುತ್ತೆ? ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಸೊ ಫೇಸ್ಬುಕ್ಕನ್ನು ಫಾಲೋ ಮಾಡಿ, ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.